ಈಗ ನಿನ್ನೆ ಮೀಟಿಂಗ್ ಎಲ್ಲ ಆಗಿದೆ ಡೆಲ್ಲಿಯಲ್ಲಿ. ಈಗ ನೆಕ್ಸ್ಟ್ ಚುನಾವಣೆಗೆ ಯಾವ ರೀತಿಯ ತಯಾರಿಗಳು?
ಇಲ್ಲ, ಒಂದು
ಈಗ ನಿಮಗೆ ಉಸ್ತುವಾರಿ ನಿಮಗೆ ಇದೆಯಾ?
ಅಲ್ಲ, ಕ್ಯಾಂಡಿಡೇಟ್ ಪ್ರಪೋಸಲ್ ಇದರೊಳಗೆ ನನಗೆ ಒಂದು ಏನು ಕೆಲಸವನ್ನು ಕೊಟ್ಟಿದ್ದಾರೆ. ಮತ್ತು ಮುಂಚೆನೂ ಕೂಡ ವೈಸ್ ಪ್ರೆಸಿಡೆಂಟಾಗಿ ಎಲ್ಲ ವೈಸ್ ಪ್ರೆಸಿಡೆಂಟಿಗೂ ಒಂದು ಕ್ಷೇತ್ರವನ್ನು ಕೊಟ್ಟಿದ್ದರು. ಆ ಕೆಲಸನೂ ಕೂಡ ಹಾಗೆ ಕಂಟಿನ್ಯೂ ಆಗಿದೆ ಇವಾಗ. ಮತ್ತು ಹೆಚ್ಚು ಭಾಗ ನನಗೂ ಕೂಡ ಮಾನ್ಯ ಸುರ್ಜೇವಾಲ ಅವರು ಮತ್ತು ಎಲ್ಲ ಮುಖಂಡರು ಸ್ವಲ್ಪ ಕರಾವಳಿ ಭಾಗದಲ್ಲಿ ಸ್ವಲ್ಪ ಓಡಾಡಿ ಅಂತೇಳಿ ಹೇಳಿದ್ದಾರೆ. ಆದರೆ ಈ ಕ್ಯಾಂಡಿಡೇಟ್ದು ಏನಿದೆ, ನಾನು ಕೆಲವು ವಿಚಾರಗಳನ್ನು ಆಗಲೇ ಕಳಿಸಿದ್ದೀನಿ ಮಾಹಿತಿಯನ್ನು, ಅವರು ಡಿಸಿಷನ್ ತೊಗೊಳ್ಬೇಕಾಗತ್ತೆ. ಮತ್ತು ಇವತ್ತು ಕೂಡ ನಾನು ಬಂದು ನಿನ್ನೆ ಮಾನ್ಯ DK ನಮ್ಮ ದಿನೇಶ್ ಗುಂಡೂರಾವ್ ಅವರು ಮತ್ತು ಸಲೀಂ ಅವರು ಬಂದು 21ನೇ ತಾರೀಕು ಒಂದು ರಾಜ್ಯ ಮಟ್ಟದ ನಮ್ಮ ವರ್ಕಿಂಗ್ ಒಂದು ಮೀಟಿಂಗ್ ಮಾಡಬೇಕು ಅಂಥೇಳಿ ಒಂದು ತೀರ್ಮಾನವನ್ನು 21ನೇ ತಾರೀಕು ಹಾಕ್ಕೊಂಡಿದ್ದಾರೆ. ಅದರಲ್ಲೂ ಕೂಡ ನಾನು ನನ್ನ ಕೆಲಸ ಏನಿದೆ ಅದನ್ನು ಹೋಗಿ ಸ್ವಲ್ಪ ನೋಡಿ ಅಂಥೇಳಿ ಮಾನ್ಯ DK Shivakumar ಅವರು ಹೇಳಿರೋದ್ರಿಂದ ಇದು ಎರಡನ್ನೂ ಕೆಲಸವನ್ನು
ಮಂಜುನಾಥ್ ಮೆಕಡೇಮಿಯಾ ಕೃಷಿಯಲ್ಲಿ ಎಕರೆಗೆ ವರ್ಷಕ್ಕೆ 20 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಒಟ್ಟಿಗೆ ಇಟ್ಕೊಂಡು, ಮತ್ತು ಈ ಕಂಬಳ ಒಂದಿದೆ ನಮ್ಮ,
ನರಿಂಗಾನ.
ಅದು ಹೆಸರು ಗೊತ್ತಾಗಲ್ಲ, ಅಲ್ಲಿ ಮತ್ತು ಹೆಬ್ರಿಯಲ್ಲಿ ಒಂದು ಕಾರ್ಯಕ್ರಮ ಇದೆ, ಆಮೇಲೆ ತೀರ್ಥಹಳ್ಳಿಯಲ್ಲಿ ಒಂದು ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗಬೇಕು.
ನರಿಂಗಾನ.
ಆ ನಿಟ್ಟಿನಲ್ಲಿ ಈ ಕಡೆ ಭಾಗದ ಮುಖಂಡರಿಗೆ ಮತ್ತೆ ಒಂದು ಸ್ವಲ್ಪ ಚರ್ಚೆ ಎಲ್ಲ ಮಾಡಿ ಕೆಲವು ಮಾಹಿತಿಯನ್ನು ಕಲೆಕ್ಟ್ ಮಾಡಿ ನಾನು ವರಿಷ್ಠರಿಗೆ ಕೊಡ್ತಕ್ಕಂಥದ್ದು ವ್ಯವಸ್ಥೆನ ನಾನು ಹಾಂ ಅದು ಸಾರಿ ಅದು ಎಲ್ಲ ಈಗ ನಾವು ಸ್ಟಾರ್ಟ್ ಮಾಡಬೇಕಲ್ಲ ಇಡೀ ರಾಜ್ಯದಲ್ಲಿ.
21ಕ್ಕೆ ಸಮಾವೇಶ ಇದೆ. ಏನು ಯಾಕೆ?
ಈಗ ನಿನ್ನೆ ಯುವನಿಧಿ ಅಂಥೇಳಿ ಭಾಳ ಅದ್ಭುತವಾಗಿ ನಾವು ಶಿವಮೊಗ್ಗದಲ್ಲಿ ಭಾಳ ದೊಡ್ಡ ದೊಡ್ಡ ಮಟ್ಟದಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ವಿಶೇಷವಾಗಿ 5 ಗ್ಯಾರಂಟಿಯನ್ನು ಕೊಡೋದು. ಈಗ BJPಯವ್ರು ಹೇಳ್ತಾ ಇದ್ರು, ನಿಮಗೆಲ್ಲ ಗೊತ್ತಿದೆ, ಇವ್ರ ಗ್ಯಾರಂಟಿ ಎಲ್ಲ ಎಂತ ಕ್ರೆಡಿಟ್ ಕಾರ್ಡ್ ಇದ್ದಂಗೆ ಅದರೊಳಗೆ ದುಡ್ಡಿರಲ್ಲ ಅಂಥೇಳಿ. ದುಡ್ಡು ಇರೋದಲ್ಲ, ದುಡ್ಡು ಸಾಕಷ್ಟಿದೆ, ಎಲ್ಲರಿಗೂ ಕೊಟ್ಟಿದೆ. ಟೀಕಾ ಟಿಪ್ಪಣಿ ಮಾಡೋರಿಗೆ ಒಂದೇ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಹಣೆ ಬರೋಕ್ಕೆ, ನಿಮ್ಮ ಯೋಗ್ಯತೆಗೆ ನೀವು ಸರ್ಕಾರದಲ್ಲಿದ್ದಾಗ ಈ ಥರದ್ದು ಒಂದು ಕಾರ್ಯಕ್ರಮ ಯಾವುದು ಕೊಟ್ಟಿದ್ದೀರಿ ಹೇಳಿ? ಗೃಹಲಕ್ಷ್ಮಿ ಚೆನ್ನಾಗಿ ನಡೀತಾ ಇದೆ, ಶಕ್ತಿ ಚೆನ್ನಾಗಿ ನಡೀತಾ ಇದೆ. ಸುಮಾರು 100 ಕೋಟಿ ಮೇಲೆ ಇವತ್ತು ಹೆಣ್ಮಕ್ಳು ಬಸ್ಸಲ್ಲಿ ಓಡಾಡಿರ್ತಕ್ಕಂಥದ್ದು. ಗೃಹಲಕ್ಷ್ಮಿ ನನಗೆ ಗೊತ್ತಿರೋ ಪ್ರಕಾರ ಆಲ್ಮೋಸ್ಟ್ 95 to 96% ಸರಿಯಾಗಿದೆ. ನನ್ನ ಶಿವಮೊಗ್ಗ ಜಿಲ್ಲೆದಂತೂ ಉಸ್ತುವಾರಿ ಸಚಿವನಾಗಿ ನಾವೇ ರಿವ್ಯೂ ಮೀಟಿಂಗ್ ಎಲ್ಲ ಇಡೀ ರಾಜ್ಯದಲ್ಲಿ ಅವ್ರವ್ರು ಮಾಡಬೇಕು ಅಂತ ಹೇಳಿದರು ಉಸ್ತುವಾರಿಗಳು. ಏನಾದರೂ ತೊಂದರೆಗಳಿದ್ದರೆ ಸರಿ ಮಾಡ್ಕೊಳ್ಳಿ ಅಂತ, ಅದು ಆಗಿದೆ. ಮತ್ತು ಅನ್ನಭಾಗ್ಯವನ್ನು ಕೊಡ್ತಕ್ಕಂಥದ್ದು. ಐದನೇದು, ನಾನೊಬ್ಬ ಪ್ರಣಾಳಿಕೆ ಉಪಾಧ್ಯಕ್ಷನಾಗಿ, ಯಾಕೆಂದರೆ ಪ್ರಣಾಳಿಕೆಯಲ್ಲಿ ನಾನು ಉಪಾಧ್ಯಕ್ಷನಾಗಿದ್ದೆ, ಆ ಉಪಾಧ್ಯಕ್ಷನಾಗಿ ನನಗೆ ನನ್ನ ಜಿಲ್ಲೆಯಲ್ಲಿ ಮಾಡಬೇಕು ಅಂತೇಳಿ, ಅದ್ರ ಜೊತೆಗೆ ನಿನ್ನೆ ಕೂಡ ಅಲ್ಲಮ ಪ್ರಭು ಅಂತೇಳಿ ಒಂದು ಸ್ಟೇಡಿಯಮ್ಮಿಗೆ ಹೆಸರಿಡ್ತಕ್ಕಂಥದ್ದು. ಅದಕ್ಕಿಂತ ಮುಖ್ಯವಾಗಿ ಯುವಕರಿಗೆ ವಿಶೇಷವಾಗಿ BJPಯವರು ಒಂದು ಅನ್ಕೊಂಬಿಟ್ಟಿದ್ದಾರೆ, ಸ್ವಾಮಿ ವಿವೇಕಾನಂದ ಅವ್ರನ್ನ ಅಡ ತಗೊಂಡ್ಬಿಟ್ಟಿದ್ದಾರೆ ಅವರು, ನಮ್ಮದೇ ನಮ್ಮ ಪಕ್ಷದ ಒಂದು ಬ್ರ್ಯಾಂಡ್ ಅಂತ ಹೇಳಿ. ನೋ, ಅದು ಯುವಕರ ಆಶಾಕಿರಣ ಸ್ವಾಮಿ ವಿವೇಕಾನಂದ ಅವ್ರನ್ನ. ಇಷ್ಟು ವರ್ಷ ಅವ್ರನ್ನ BJPಯವರು ಸ್ವಾಮಿ ವಿವೇಕಾನಂದ ಅವ್ರನ್ನ ದುರ್ಬಳಕೆ ಮಾಡಿದ್ದಕ್ಕೆ ಅವ್ರಿಗೆ ಇವತ್ತು ಶಿಕ್ಷೆ. ಯುವಕರಿಗೆ ಕಾರ್ಯಕ್ರಮವನ್ನು ಬಹಳ ಅದ್ಭುತವಾಗಿ ನಾವು ಕೊಟ್ಟಿದ್ದೀವಿ. ನನಗೆ ಹೆಮ್ಮೆ ಇದೆ, ಮಾನ್ಯ Siddaramaiah ವರು ಒಬ್ಬ ಪ್ರಣಾಳಿಕೆ ಉಪಾಧ್ಯಕ್ಷನಾಗಿ ಮಕ್ಕಳಿಗೆ, ಯಾಕೆಂದರೆ ಮಕ್ಕಳು ಚೆನ್ನಾಗಿ ಓದ್ತಾರೆ, ಓದಾದ ಮೇಲೆ ಇವತ್ತು ಉದ್ಯೋಗ ಸೃಷ್ಟಿ ಮಾಡೋದ್ರಲ್ಲಿ ಕೇಂದ್ರ ಸರ್ಕಾರ ತಳಗೆ ಬಿದ್ದಿದೆ. 10% ರೈಸ್ ಆಗಿದೆ ನಿರುದ್ಯೋಗ. ಮುಂಚೆ ಮನಮೋಹನ್ ಸಿಂಗ್ ಅವರಿದ್ದಾಗ 5.6 or 5.7, ನನಗೆ ಎಕ್ಸಾಕ್ಟ್ಲಿ ಗೊತ್ತಿಲ್ಲ. ಇವತ್ತು 10% ಇದೆ. ಯಾರ ಕಾರಣ ಇದಕ್ಕೆ? ಇವ್ರು ಹೇಳ್ತಾರಲ್ಲ ವಿಶ್ವಮಾನವ, ವಿಶ್ವ ಇದನ್ನು ಎಲ್ಲ ಹೇಳ್ಕೊಂಡು ಹೋಗ್ತಾರಲ್ಲ, ನಿಮ್ಮ ದೇಶದಲ್ಲಿ ಏನಾಗಿದೆ ಫಸ್ಟ್ ನೋಡಿ ಯುವಕರಿಗೆ. ಸ್ವಾಮಿ ವಿವೇಕಾನಂದ ಅವ್ರ ಹೆಸರು ಇಟ್ಕೊಳ್ತೀರಾ, ಅವ್ರ ಜನ್ಮದಿನದಂದು ನಾವು ಕೊಟ್ಟಿದ್ದೀವಿ. ಯಾಕೆಂದರೆ ಮಕ್ಕಳು ಓದ್ಬಿಡ್ತಾರೆ. ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಏನೋ ಟೀಕಾ ಟಿಪ್ಪಣಿ ಮಾಡೋದಲ್ಲ, ಒಂದು ಕಾರ್ಯಕ್ರಮ ಕೊಟ್ಟಾಗ ಅದರ ಅವಶ್ಯಕತೆ, ಅದರ ಪ್ಲಸ್ಸು ಮೈನಸಸ್ ನೋಡಬೇಕು. ಇದರಲ್ಲಿ ಪ್ಲಸ್ಸೇ ಹೆಚ್ಚು. ಯಾಕೆ ಅಂತ ಹೇಳಿದರೆ, ನೀವು ಕೂಡ ನಿಮ್ಮ ಜೀವನದಲ್ಲಿ ಮೋಸ್ಟ್ಲಿ ಬಡತನದಲ್ಲಿ ಬಂದಾಗ <coughs> ನೀವು ಕಷ್ಟಪಟ್ಟು ಓದಿರ್ತೀರ, ಕೆಲಸ ಸಿಗಲಿಲ್ಲ ಅಂದರೆ ಮತ್ತೆ ಅಪ್ಪನ ಜಾಬ್ ನೋಡಬೇಕಲ್ಲ. ಅರ್ಜಿ ಹಾಕೋಕ್ಕೂ 100-200 ರೂಪಾಯಿ ತಾನೇ ತೊಗೊಳ್ತಾರೆ, ಫ್ರೀಯಾಗಿ ಯಾರು ಅರ್ಜಿ ಏನು ತೊಗೊಳ್ಳಲ್ಲ. ಆ ಟೈಮಲ್ಲಿ ಸಹಕಾರ ಯಾರು ಬರೋದು? ಸರ್ಕಾರ ಮಾಡಬೇಕಾಗ್ತದೆ ಇಂಥವ್ರಿಗೆ. ಇಲ್ಲಾಂದರೆ ವಿಶ್ವಾಸ ಕಳ್ಕೊಳ್ತಾರೆ, ಕೂಲಿಗೆ ಹೋಗ್ಬಿಡ್ತಾರೆ. ಎಷ್ಟೋ ಜನರು ಡಿಗ್ರಿ ಮಾಡಿದವರು, ಇವತ್ತು ಮಾಸ್ಟರ್ ಡಿಗ್ರಿ ಮಾಡಿದವರು ಕೂಲಿ ಕೆಲಸ ಮಾಡೋರ್ನ ಎಷ್ಟು ಉದಾಹರಣೆ ಕೊಡಲಿ, ಅವ್ರು ಏನು ಉತ್ತರವನ್ನು ಕೊಟ್ಟಿದ್ದಾರಂತೆ. ಅಂಥವ್ರಿಗೆ ಮಕ್ಕಳಿಗೆ ಆ ಸಂದರ್ಭದಲ್ಲಿ ಕೈ ಹಿಡಿಬೇಕು ಅಂಥೇಳಿ 6 ತಿಂಗಳು ಅವರು ಪ್ರಯತ್ನ ಮಾಡ್ತಾರೆ. ಇನ್ನು 2 ತಿಂಗಳು, ಇನ್ನು 2 ವರ್ಷ ಅವರಿಗೆ ಕೆಲಸ ಸಿಗೋವರೆಗೂ ಕೂಡ 1500 ಭತ್ಯೆ ಕೊಡ್ತಕ್ಕಂಥದ್ದು, 300 ಭತ್ಯೆ 3000 ಭತ್ಯೆ ನಮ್ಮ ಡಿಗ್ರಿಯವರಿಗೆ ಕೊಡ್ತಕ್ಕಂಥದ್ದು ನಾವು ಮಾಡ್ತೇವೆ, ಡಿಪ್ಲೊಮೊ ಮತ್ತು ಇವರಿಗೆ ಅಂಥ ಕಾರ್ಯಕ್ರಮಗಳನ್ನು ಕೊಡಬೇಕು ಇವತ್ತು.